ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಮಹಾನಗರ ಪಾಲಿಕೆ ಅಸ್ತಿತ್ವಕ್ಕೆ ಬಂದು ಸುಮಾರು ವರ್ಷ ಆಯಿತು. ಬಂದಾಗಿಂದ ಇಲ್ಲಿವರೆಗೂ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಡಗೈ ಸಮಾಜದ ಸದಸ್ಯರುಗಳು ಮಹಾನಗರ ಪಾಲಿಕೆಯ ಮೇಯರ್ ಆಗಿ ಆಯ್ಕೆಯಾಗಿಲ್ಲ. ಹಾಗಾಗಿ ನಮ್ಮ ರಾಜ್ಯದ ಮತ್ತು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ DK Shivakumar ಸಾಹೇಬರು ಮತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯರವರು ಮತ್ತು ನಮ್ಮ ಸ್ಥಳೀಯ ಶಾಸಕರಾದಂಥ ನಾರಾ ಭರತ್ ರೆಡ್ಡಿ ರವರು, ನಮ್ಮ ಗ್ರಾಮೀಣ ಶಾಸಕರಾದ ನಾಗೇಂದ್ರರವರು ಮತ್ತು ನಮ್ಮ ಜಿಲ್ಲೆಯ ಸಂಸದರಾದಂಥ ನಾಸೀರ್ ಹುಸೇನ್ ಅವರವರು, ತುಕಾರಾಮರವರು ಮನಸ್ಸು ಮಾಡಿ, ಯಾಕಂದರೆ ಇಲ್ಲಿವರೆಗೂ ಎಡಗೈ ಸಮುದಾಯದವರು ಆಯ್ಕೆ ಮಾಡಿಲ್ಲ ಮೇಯರಾಗಿ. ನಮ್ಮ ಸಮುದಾಯ Ballari ಜಿಲ್ಲೆಯಲ್ಲಿ ಭಾಳಷ್ಟು ಜನಸಂಖ್ಯೆ ಇರೋದ್ರಿಂದ ಈಗಾಗಲೇ Ballari ನಗರದಲ್ಲಿ ಮತ್ತು ಗ್ರಾಮೀಣ ಕ್ಷೇತ್ರದಲ್ಲಿ ಸುಮಾರು 80,000 ಜನಸಂಖ್ಯೆ ಇದೆ. ಈ ಒಂದು ಸಮಾಜ ಕಾಂಗ್ರೆಸ್ ಪಕ್ಷದ ಒಂದು ಮತ ಬ್ಯಾಂಕ್ ಆಗಿ ಇವತ್ತು ಈ ಸಮಾಜದಿಂದ ಇವತ್ತು ನಮ್ಮ ಪಕ್ಷದ ಕಾಂಗ್ರೆಸ್ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ಮುಂಬರುವ ಏನು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ನಮ್ಮ ಸಮಾಜಕ್ಕೆ, ಎಡಗೈ ಸಮಾಜದವರಿಗೆ ಈಗೇನು 15ನೇ ತಾರೀಕು ಮಹಾನಗರ ಪಾಲಿಕೆ ಚುನಾವಣೆ ಇದೆ, ಆ ಒಂದು ಜನರಲ್ ಬಂದಿದೆ. ಅದರಲ್ಲಿ ನಮ್ಮ ಎಡಗೈ ಸಮುದಾಯದ ಸದಸ್ಯರುಗಳಿಗೆ ಆಯ್ಕೆ ಮಾಡಿದಲ್ಲಿ ನಮ್ಮ ಪಕ್ಷಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ ಮತ್ತು ಒತ್ತಾಯ ಮಾಡುತ್ತೇನೆ, ನಮ್ಮ ಸಮಾಜದ ಸದಸ್ಯರನ್ನು ಮಹಾನಗರ ಪಾಲಿಕೆಗೆ ಮೇಯರ್ ಆಗಿ ಆಯ್ಕೆ ಮಾಡ್ಬೇಕಂತೇಳಿ ನಾವೆಲ್ಲರೂ ಒಮ್ಮತದಿಂದ ಒತ್ತಾಯ ಮಾಡುತ್ತಿದ್ದೇವೆ. ಮೇಯರೇ ಬೇಕು.
ಎಷ್ಟು ಜನ ಇದ್ರಲ್ಲಿ ಕಾರ್ಪೊರೇಟರ್ಗಳು ಈಗ ಎಡಗೈ
ಈಗ ಎಡಗೈ ಸಮುದಾಯದವರು Ballari ಮಹಾನಗರ ಪಾಲಿಕೆಯಲ್ಲಿ ಒಬ್ಬರು ಇದ್ದಾರೆ. ಈಗಾಗಲೇ ಜನರಲ್ ಆಗಿ ಬಹಳಷ್ಟು ಜನ ಆಗಿದ್ದಾರೆ. ಏನು ಜನರಲ್ ಇದೆ, ಇದರಲ್ಲಿ ನಮ್ಮ ಎಡಗೈ ಸಮುದಾಯದವ್ರನ್ನ ಮಾಡ್ಬೋದಲ್ಲ, ಅದಕ್ಕೆ ಮಾಡಿದ್ರೆ ನಮ್ಮ ಪಕ್ಷಕ್ಕೆ ಅನುಕೂಲ ಆಗುತ್ತೆ. ದೊಡ್ಡ ಸಮುದಾಯ ಈಗಾಗಲೇ ಹಿಂದೆ ಏನು ಇದ್ದಾರೆ, ಹಿಂದೆಯಿಂದನೂ ನಮ್ಮ ಪಕ್ಷ ಇದೆ, ನಮ್ಮ ಸಮುದಾಯದವರು ಪಕ್ಷದ ಮತ ಬ್ಯಾಂಕ್ ಆಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ದೃಷ್ಟಿಯನ್ನು ಇಟ್ಕೊಂಡು ನಮ್ಮ ಹೈಕಮಾಂಡ್ ಆಗಿರ್ಬೋದು, ನಮ್ಮನ್ನ ಶಾಸಕರು ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಿದ್ವಿ.
ಅಲ್ಲ, ಈಗ ನೀವೇನಾದ್ರು ಈಗ ಕೆಲವು ರೂರಲ್ ಮತ್ತೆ ಸಿಟಿ MLA ಇಬ್ಬರು ಜನ ಬರ್ತಾರೆ. ಈ ಪ್ರಕ್ರಿಯೆಗೆ ನೀವೇನಾದ್ರೂ ಮನವಿ ಮಾಡಿದ್ರ ಅಥವಾ ಏನು ಹೇಳಿದಾರ, ನಿಮ್ಗೇನೋ ಆಶ್ವಾಸನೆ ಕೊಟ್ಟಿದಾರ?
ನಾವು ನಿಮ್ಮ ಮೂಲಕ ಮನವಿ ಮಾಡಿಕೊಳ್ತಾ ಇದೀವಿ ಶಾಸಕರಿಗೆ ಮತ್ತು ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದ DK Shivakumar ಅವರಿಗೆ, ಮುಖ್ಯಮಂತ್ರಿಗಳಿಗೆ. ನಾವು ನಿಮ್ಮ ತಮ್ಮ
ನೇರವಾಗಿ
ನಾವು ಕೇಳ್ತೀವಿ. ಈಗ ಮೊದಲನೇದಾಗಿ ನಿಮ್ಮ ಹತ್ರ ನಾವು ನಿಮ್ಮ ಮೂಲಕ ನಾವು ರಾಜ್ಯಕ್ಕೆ ಮತ್ತು ಸ್ಥಳೀಯ ಶಾಸಕರಿಗೆ ಮನವಿ ಮಾಡ್ಕೊಳ್ಳುತ್ತಾ ನಿಮ್ಮ ಮುಖಾಂತರ ನಾವು ಒಂದು ನಿಯೋಗ ತಗೊಂಡು ಸ್ಥಳೀಯ ಶಾಸಕರನ್ನ ಮತ್ತು MP ಅವ್ರನ್ನ ನಾವು ಭೇಟಿ ಮಾಡಿ ನಮ್ಮ ಎಡಗೈ ಸಮುದಾಯಕ್ಕೆ ಕೊಡ್ಲಿ ಅಂತ ಕೊಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ.
ಯಾವಾಗ ಯಾವಾಗ ಹೋಗ್ತೀರಾ ನೀವು?
ಇವತ್ತು ಸಂಜೆನೆ ಇಲ್ಲಿ ಯಾರು ಸಿಗ್ತಾರೆ ನಮ್ಮ ಶಾಸಕರು, ಈಗಾಗಲೇ ಭರತ್ ರೆಡ್ಡಿ ಅವರು ಇದ್ದಾರೆ, ಇನ್ನು ಯಾರ್ಯಾರು ಸಿಗ್ತಾರೆ ನೋಡ್ಕೊಂಡು ನಾಳೆ ಮುಖ್ಯಮಂತ್ರಿನೂ
ಎಷ್ಟು ಜನ ಬರ್ತಾರೆ?
ಬಳ್ಳಾರಿಗೆ ಈಗ ನಾಳೆ ಏನು ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಅವ್ರನ್ನು ನಾವು ಭೇಟಿಯಾಗಿ ಅವ್ರಿಗೂ ಒಂದು ಮನವಿ ಮಾಡಿಕೊಡ್ತೀವಿ. ನಮ್ಮ ಅಣ್ಣ ತಮ್ಮಂದಿರಾದಂಥ ಬಲಗಾಯಿ ಸಮುದಾಯದವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. 2 ಸರಿ ನಮ್ಮ ಬಲಗಾಯಿ ಸಮುದಾಯದವರಿಗೆ ಮಾಡಿಕೊಟ್ಟಿದ್ದಾರೆ. ಇದುವರೆಗೆ ಆಯ್ತು ನಮ್ಗೆ ಎಡಗೈ ಸಮುದಾಯದವರಿಗೆ ಕೊಟ್ಟಿಲ್ಲ. ಸೊ ಆ ನಿಟ್ಟಿನಲ್ಲಿ ಎಡಗೈ ಸಮುದಾಯಕ್ಕೆ ಕೊಟ್ರೆ ಬಹಳ ಅನುಕೂಲ ಆಗುತ್ತೆ ನಮ್ಮ ಪಕ್ಷಕ್ಕೆ ಅಂತೇಳಿ ನಾವು ಒಂದು ಸಮಾಜಕ್ಕೂ ನ್ಯಾಯ ದೊರಕಿಸ್ಕೊಟ್ಟಂಗೆ ಆಗುತ್ತೆ ಅಂತೇಳಿ ನಾವು ಮನವಿ ಮಾಡ್ತೀವಿ.
ಬಲಗೈ ಸಮುದಾಯ ಕೊಟ್ಟ ಮತ್ತು ಎಡಗೈ ಸಮುದಾಯ ಅವಕಾಶ ಕೊಡಲಿಲ್ಲ, ಮಾಡಲಿಲ್ಲ.
ಇಲ್ಲ, ಹೈಕಮಾಂಡು ಅದೇ ಸ್ಥಳೀಯ ಶಾಸಕರು ಯಾವ ನಿಟ್ಟಿನಲ್ಲಿ ಅವರು ಇದು ಮಾಡಿದ್ರು ಗೊತ್ತಿಲ್ಲ. ಅದಕ್ಕೆ ಈ ಸರಿ ಆದ್ರೂ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಾವು ಕೇಳ್ತಾ ಇದ್ದೀವಿ.
ಸಾಮಾನ್ಯ ಐತ.
ಸಾಮಾನ್ಯದಲ್ಲಿ ಯಾರಿಗಾದ್ರೂ ಕೊಡ್ಬೋದು. ಸೊ 10 ವರ್ಷದಿಂದ ಕೊಟ್ಟೇ ಇಲ್ಲ. ನಮ್ಮ ಮಹಾನಗರ ಪಾಲಿಕೆಯಾಗಿ ಸುಮಾರು 15 ವರ್ಷ ಆಗಿ ಬಂತು. ಈಗ ನಮ್ಮ ಪಕ್ಷನೇ 10 ವರ್ಷ ಆಡಳಿತ ನಡೀತಾ ಇದೆ ಮಹಾನಗರ ಪಾಲಿಕೆಯಲ್ಲಿ. ಸೊ ಈಗಾದ್ರೂ ಅವಕಾಶ ಮಾಡಿಕೊಡ್ಲಿ, ನಮ್ಮ ಪಕ್ಷಕ್ಕೆ ಅನುಕೂಲ ಆಗ್ತದೆ ಅಲ್ಲ. ಈಗ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಒಂದು ಮೆಸೇಜ್ ಹೋಗುತ್ತೆ ಸಮಾಜದ ಎಲ್ಲ ನಾಯಕರುಗಳಿಗೆ, ಒಂದು ನಮ್ಮ ಕಾರ್ಯಕರ್ತರುಗಳಿಗೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಪಕ್ಷಕ್ಕೆ ಅನುಕೂಲ ಆಗುತ್ತೆ.
ಪರಿಶಿಷ್ಟ ಜಾತಿಯ ಜನಾಂಗದವರಾದ ನಾವು ಇಲ್ಲಿಯವರೆಗೆ ಕಾಂಗ್ರೆಸ್ ಹುಟ್ಟಿದಾಗಿನಿಂದ ಇಲ್ಲಿಯವರೆಗೆ ನಾವು ಕಾಂಗ್ರೆಸ್ ಪಕ್ಷನ ಬಿಟ್ಟು ಬೇರೆ ಪಕ್ಷಕ್ಕೆ ನಾವು ಮತ ಹಾಕಿರೋದಿಲ್ಲ. ಇವತ್ತಿನವರೆಗೂ ನಾವು ಇಂದಿರಮ್ಮ ಅವರೆಲ್ಲರೂ ಹೇಳಿದಂತೆ ನಾವು ಇಲ್ಲಿಯವರೆಗೆ ಮಾಡಿದ್ದೀವಿ. ಅದೇ ಥರ ನಮ್ಮ ಇಂದಿರಾ ಗಾಂಧಿ ಇದ್ದಾಗ ನಮಗೆ ಬಹಳಷ್ಟು ಅನುಕೂಲ ಆಯಾ ತಾಯಿ ನಮಗೆ ಕೊಟ್ಟಿದ್ದಾಳೆ. ಇನ್ನೊಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಈಗ ನಮ್ಮ ballari ಬೂಡಾ ಚೇರ್ಮನ್ ಒಂದು ಸೀಟನ್ನು ನಮ್ಮ ಪರಿಶಿಷ್ಟ ಜಾತಿಯವರಿಗೆ ನೀಡಬೇಕಂತ ನಾನು ಒತ್ತಾಯಪೂರ್ವಕವಾಗಿ ನಮ್ಮ ಶಾಸಕರು ಮತ್ತು ರೂರಲ್ ಶಾಸಕರು ಹಾಗೆಯೇ ನಮ್ಮ KPCC ಅಧ್ಯಕ್ಷರಾದಂಥ DK Shivakumar ಸಾರ್ಗೆ ಹಾಗೂ ನಮ್ಮ ಮುಖ್ಯಮಂತ್ರಿಯವರಿಗೆ ನಾನು ನಮ್ಮ ಸಮಾಜದ ಪರವಾಗಿ ಒತ್ತಾಯನ ಮಾಡ್ತಾಯಿದ್ದೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.